ಕೇವಲ ಒಂದೇ ಒಂದು ಹನಿ ಈ ಕ್ರೀಮ್ನ ಅಪ್ಲೈ ಮಾಡ್ತಾ ಬನ್ನಿ. ಎಷ್ಟೇ ವರ್ಷದ ಬಂಗು ಪಿಗ್ಮೆಂಟೇಷನ್ನು ಫೇಡ್ ಆಗಲಿಲ್ಲ ಅಂದರೆ ಚಾಲೆಂಜ್ ಮಾಡಿ ಹೇಳ್ತೀನಿ. ಹಿಮಾ, ಈ ಕ್ರೀಮ್ ತುಂಬ ಕಾಸ್ಟ್ಲಿನ ಅಂದರೆ ಡೆಫಿನೆಟಾಗಿಲ್ಲ, ಐದು ಪೈಸಾ ಖರ್ಚಿಲ್ಲ ಈ ಕ್ರೀಮ್ ಮಾಡೋದಕ್ಕೆ. ಯಾವ ರೀತಿ ಇದೆ ನೋಡಿ, ಬೆಣ್ಣೆ ಬೆಣ್ಣೆ ಥರ ಇದೆ ಕ್ರೀಮು. ನಿಮ್ಗೆ ಇದೆಲ್ಲೂ ಮಾರ್ಕೆಟಲ್ಲಿ ಸಿಗೋಲ್ಲ, ಮನೇಲಿ ಫ್ರೀಯಾಗಿ ನೀವೇ ಮಾಡ್ಕೊಳ್ಬೋದು, ಎಲ್ಲ ಮನೇಲಿರೋ ಐಟಮ್ಸಲ್ಲಿ. ಬನ್ನಿ, ಐದು ಪೈಸಾ ಖರ್ಚಿಲ್ದರೆ ಈ ಕ್ರೀಮ್ನ ಇವತ್ತಿನ ವೀಡಿಯೋ ನಿಮ್ಗೆ ಶೇರ್ ಮಾಡ್ತೀನಿ.
Chemical peeling, laser treatment, tablets, ಅದು ಇದು ಕ್ರೀಮ್ಸು ಅಂತ ತಗೊಂಡು ಸುಮಾರು ಜನ ಖರ್ಚು ಮಾಡಿದ್ದಾರೆ. ಅದು ಲೈವ್ ಎಕ್ಸಾಂಪಲ್ ನನ್ನ ವೀಡಿಯೋಸಲ್ಲೇ ಇದೆ. ಸುಮಾರು ಜನ ಅದು ಆಗಲಿಲ್ಲ ಅಂತಲೇ ನಮ್ಮ ರೆಮಿಡೀಸ್ನ ಟ್ರೈ ಮಾಡಿ ಅವ್ರಿಗೆ ವಾಸಿಯಾಗಿದ್ದು ಉಂಟು ಈ ಚಾನಲಲ್ಲಿ. ಅಂಥವ್ರಿಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚು ಮಾಡೋ ಜಾಗದಲ್ಲಿ ನಾನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ರೆಮಿಡಿ ತಂದಿದ್ದೀನಿ ಇವತ್ತು. ಇದು ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಪಕ್ಕಾ ವಾಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ನೀವು ಹೋಗಿ ಅಂಗಡಿಗೆ ಹೋಗಿ ತರೋಂಥದ್ದು ಏನೂ ಇಲ್ಲ, ಎಲ್ಲ ಮನೇಲಿರೋ ಐಟಮು, ನಮ್ಮ ಆಯುರ್ವೇದದಿಂದ ತಗೊಳ್ಳೋದು ಇಲ್ಲ, ಎಲ್ಲ ಮನೇಲಿರೋ ಐಟಮೇ ಅಂತಲೇ ಹೇಳ್ತೀನಿ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಕೇವಲ ಹತ್ತು ರೂಪಾಯಲ್ಲೂ ಪಿಗ್ಮೆಂಟೇಷನ್ ವಾಸಿಯಾಗುತ್ತೆ, ಆಯಿತಾ? ಅದು ಯಾವುದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಬಟ್ ಇದಕ್ಕೆ ಕೆಲವೊಂದು ಕಂಡೀಷನ್ಸು ಟರ್ಮ್ಸ್ ಇದೆ. ಏನು, ಪ್ರತಿದಿನ ನೀವು ಅದನ್ನು ಮಾಡಬೇಕು, ಒಂದು ದಿನ ಸ್ಕಿಪ್ ಮಾಡೋಂಗಿಲ್ಲ, ಒಂದು ದಿನ ಸ್ಕಿಪ್ ಮಾಡೋಂಗಿಲ್ಲ. ನೀವೇ ಹೇಳ್ತೀರಾ ಆಮೇಲೆ, ಯಾಕೆಂದರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹೊಲದಲ್ಲಿ ಕೆಲಸ ಮಾಡ್ತಿರೋರು, ಪ್ರತಿದಿನ ಹೊಲದಲ್ಲಿ ಕೆಲಸ ಮಾಡಿರೋರಿಗೆ ಬಂಗ್ ಎಷ್ಟಿರುತ್ತೆ ಹೇಳಿ. ಅವ್ರು ಹೋಗಿ ನಮ್ಮಂಗೆ ಆಯುರ್ವೇದಿಕ್ಕೆಲ್ಲ ಥರ ಶಕ್ತಿ ಇರುತ್ತಾ? ಫೈನಾನ್ಷಿಯಲಿನೇ ಮಾತಾಡ್ತಿದ್ದೀನಿ. ಅವರು ವಾಸಿ ಮಾಡ್ಕೊಂಡಿರೋದು ಇದರಲ್ಲಿ ಅರ್ಧ ರೆಮಿಡಿಯಿಂದ. ನಾನು ಮೂರು ಐಟಮ್ ಹೇಳಿದೆ, ಅವ್ರು ಬರೀ ಎರಡು ಐಟಮಲ್ಲೇ ವಾಸಿ ಮಾಡ್ಕೊಂಡಿದ್ದಾರೆ, ಆಯಿತಾ? ಸೊ ಐದು ಪೈಸಾ ಖರ್ಚಿಲ್ಲದೆ ಮಾಡಿರೋ ರೆಮಿಡಿ ಅವರು. ಅವ್ರದ್ದು ಸ್ಕ್ರೀನ್ಶಾಟ್ ಇದೆ ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ನೋಡಿ. ಹಳ್ಳೀಲಿ ಅವರು ವ್ಯವಸಾಯ ಮಾಡೋರು, ಅವರೊಬ್ಬ ನಮ್ಮ ಸಬ್ಸ್ಕ್ರೈಬರ್ಸು. ಅವರೇ ಹೇಳಿದ್ರು ನನಗೆ, ಹಿಮ ಅದಷ್ಟೊಂದೆಲ್ಲ ತರೋದು ನಮಗೆ ಶಕ್ತಿ ಇಲ್ಲ, ನಾ ನೀವು ಹೇಳಿದ ಸಿಂಪಲ್ ರೆಮಿಡಿಲೇ ನಮ್ಗೆ ವಾಸಿಯಾಗಿದೆ ಅಂತ. ಕೇವಲ ಹತ್ತರಿಂದ ಇಪ್ಪತ್ತು ರೂಪಾಯಿಲಿ, ಹಳ್ಳಿಗಳ ಕಡೆ ಆದರೆ ಐದು ರೂಪಾಯಿ, ಸಿಟಿಲಾದರೆ ಹತ್ತರಿಂದ ಇಪ್ಪತ್ತು ಅಂತ ಹೇಳ್ತೀನಿ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ರೆಮಿಡಿ ತುಂಬ ಪಾಪ್ಯುಲರ್, ನೋಡ್ಕೊಂಡು ಮಾಡಿ. ಎಟ್ಟಾಗೆ ಏನೇನು ರೆಡಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬನ್ನಿ.
ಇಲ್ಲಿ ಸುಮಾರು ಎರಡು ಆಲೂಗೆಡ್ಡೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಒಂದರಿಂದ ಒಂದೂವರೆ ಚಮಚ ಕ್ರೀಮ್ ಬೇಕು. ಸೊ ಈ ಆಲೂಗೆಡ್ಡೆನ ನೈಸಾಗಿ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ ಮಿಕ್ಸಿಲಿ. ನೀರು ಹಾಕೋಂಗಿಲ್ಲ, ಒಂದು ಚೂರು ನೀರು, ಹಾಲು, ಮೊಸರು, ರೋಸ್ ವಾಟರ್ ಎಂಥದ್ದು ಇಲ್ಲ. ನೋಡಿ, ಈ ಥರ ಪೇಸ್ಟ್ ಆಗುತ್ತೆ. ಇದನ್ನು ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಳ್ಬೇಕು. ನೀವು ಎರಡು ಆಲೂಗೆಡ್ಡೆ ಚಿಕ್ಕ ಚಿಕ್ಕ ತೊಗೊಂಡ್ರೆ ಅಥವಾ ದೊಡ್ಡ ಆಲೂಗೆಡ್ಡೆ ಒಂದು ತಗೊಂಡ್ರೆ ನಿಮಗೆ ಒಂದು ಚಮಚದಷ್ಟು ಕ್ರೀಮ್ ಬರುತ್ತೆ. ಮತ್ತೆ ಹೇಳ್ತಿದ್ದೀನಿ, ಓಕೆ. ಫುಲ್ ಫೇಸ್ಗೆ ಬೇಕಾದ ನಮಗೊಂದು ಚಮಚದ ಕ್ರೀಮ್. ಈಗ ಚೆನ್ನಾಗಿ ಫಿಲ್ಟ್ರು ಮಾಡ್ಕೊಂಡ್ಬಿಡ್ತೀನಿ, ಕಂಪ್ಲೀಟಾಗಿ ಅದನ್ನು ಶೋಧಿಸ್ಕೊಳ್ತೀನಿ. ಸುಮಾರು ಜನ ಡಾರ್ಕ್ ಸರ್ಕಲ್ಸ್ ಕಣ್ಕೆಳಗೆ ಅಂತಾರಲ್ಲ ನೋಡಿ, ಅದು ತುರಿ ಏನಿರುತ್ತೋ ಆಲೂಗೆಡ್ಡೆದನ್ನ ಅದನ್ನು ಈ ಥರ ಸ್ಪೂನ್ ಹಿಂಭಾಗದಲ್ಲಿ ಅದು ಶೇಪ್ ಮಾಡಿಬಿಟ್ಟು ಫ್ರೀಝರಲ್ಲಿ ಇಟ್ಟು, ಫ್ರೀಝರ್ ಫ್ರಿಜ್ಜಲ್ಲೆಲ್ಲ ಇಟ್ಬಿಟ್ಟು ಕಣ್ಸುತ್ತಾ ಅದನ್ನು ಇಟ್ಕೊಳ್ಬೋದು. ಹತ್ತು ನಿಮಿಷ ಪ್ರತಿದಿನ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ಸು ಕಮ್ಮಿ ಆಗುತ್ತೆ. ಹತ್ತು ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಟೆ. ಈಗ ಇದನ್ನು ಫಿಲ್ಟ್ರು ಮಾಡ್ಕೊಳ್ತೀನಿ. ಫಿಲ್ಟ್ರು ಅಂತ ಹೇಳಲ್ಲ, ಆ ಲಿಕ್ವಿಡ್ ಪಾರ್ಟ್ನ ತಗೊಳ್ತಿದ್ದೀನಿ. ಓಕೆ, ಯಾಕೆಂದರೆ
ಕೆಳಗಡೆ ಸೆಟ್ಲಾಗಿರುತ್ತೆ. ಆ ರೆಸಿಡ್ಯೂ ಏನಿದೆಯೋ ಅದೇ ರಾಮಬಾಣ ಪಿಗ್ಮೆಂಟೇಷನ್ಗೆ. ಎಷ್ಟು ವರ್ಷದಿಂದ ಅದು ಇರಲಿ ಬಂಗು, ಯಾವುದೇ ಥರ ಬಂಗಿರಲಿ, ಎಪಿಡರ್ಮಿಸ್, ಡರ್ಮಿಸ್, ಸ್ಪಾಟ್, ಬಟರ್ಫ್ಲೈ, ಆಯಿತಾ? ನೋಡಿ ಯಾವ ರೀತಿ ಇದೆ ಅದ್ಭುತವಾದ ಕ್ರೀಮ್. ನೀವು ಆಲೂಗೆಡ್ಡೆ ಎಷ್ಟು ತೊಗೊಳ್ತೀರೋ ಅಷ್ಟು ಕ್ರೀಮ್ ಸಿಗುತ್ತೆ. ಹಸಿರು ಕಲರ್ ಬಂದಿರೋದು, ಮೊಳಕೆ ಇರೋ ಆಲೂಗೆಡ್ಡೆ ಎಲ್ಲ ದಯವಿಟ್ಟು ತೊಗೊಳ್ಬೇಡಿ, ಕೊಳ್ತೋಗಿರೋ ಆಲೂಗೆಡ್ಡೆ ತೊಗೊಳ್ಬೇಡಿ. ಆದಷ್ಟು ಫ್ರೆಶ್ ಆಗಿರೋದು, ಚೆನ್ನಾಗಿರೋದು ಆಲೂಗೆಡ್ಡೆನ ತೊಗೊಳ್ಳಿ. ಒಳ್ಳೆ ಅದ್ಭುತವಾದ ಕ್ರೀಮ್ ಮನೇಲೇ ಮಾಡ್ಕೊಳ್ಳಿ. ಯಾಕಂದರೆ ಸ್ಕಿನ್ಗೆ ಅಪ್ಲೈ ಮಾಡ್ತಿದ್ದೀವಿ. ಇದು ಅದ್ಭುತವಾದ ರಾಮಬಾಣ. ನಾ ಹೇಳಿದ್ದೀನಿ, all types of pigmentation patch ಟೆಸ್ಟಿಂದ start ಮಾಡಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಎಲ್ಲ ಏನೇನು ರೆಡಿ ಮಾಡಿಕೊಂಡೆ, ಇದನ್ನು ಮಾಡೋಕ್ಕೆ ಮುಂಚೆ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನು. ಆಲೂಗೆಡ್ಡೆಯಲ್ಲಿ ಹುಳ ಬಿದ್ದಿರುತ್ತೆ ಅಂಥದ್ದು ಹಾಕೋಂಗಿಲ್ಲ. ಆಲೂಗೆಡ್ಡೆಯಲ್ಲಿ ಗ್ರೀನ್ ಕಲರು ಮೊಳಕೆ ಥರ ಬಂದಿರುತ್ತೆ ಅಂಥದ್ದು ಹಾಕೋಂಗಿಲ್ಲ. ಕೊಳ್ತೋಗಿರೋದು ಹಾಕೋಂಗಿಲ್ಲ. ಫ್ರೆಶ್ ಆಗಿರೋ ಆಲೂಗೆಡ್ಡೆನೇ ಆಗಿರಬೇಕು. ಹಸಿರು ಗ್ರೀನ್ ಗ್ರೀನ್ ಇರುತ್ತಲ್ಲ ಅಂಥದ್ದಿಲ್ಲ. ನಾರ್ಮಲಾಗಿ ಬ್ರೌನಿಷ್ ಬರೋ ಆಲೂಗೆಡ್ಡೆನೇ. ಇಷ್ಟು terms and conditions. Next most important, ನಿಮಗೆ ವಾಸಿ ಆಗಬೇಕು ಅಂದರೆ ಪ್ರತಿದಿನ ನೀವು ಊಟ ತಿಂಡಿ ಹೆಂಗೆ ಮಾಡ್ತೀರೋ ಹಂಗೆ ಮಾಡಬೇಕು. ಇದನ್ನು ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟ್ ಮೂರೇ product, aloe vera gel apply ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಗಿಡ ಇದ್ದರೆ ಉಪಯೋಗಿಸ್ಕೊಳ್ಳಿ, ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡಿ. ನಾನು ಹಾಕಿದ್ದು ಒನ್ ಆರ್ ಟೂ ಡ್ರಾಪ್ಸ್ ಅಷ್ಟೇ, ಅಂದರೆ ಒಂದು ಕಾಲು ಚಮಚಕ್ಕಿಂತ ಕಮ್ಮಿ. ಹೊರಗಡೆಯಿಂದ ತಗೊಳ್ಳೋರು ದಯವಿಟ್ಟು ಟ್ರಾನ್ಸ್ಪರೆಂಟ್ ಅಲೋವೆರಾ ಜೆಲ್ ತಗೊಳ್ಳಿ, ಕಲರ್ಡು ತೊಗೊಬೇಡಿ. ಸೊ ಪಿಗ್ಮೆಂಟೇಷನು ಮೂವತ್ತು ಸಾವಿರದಲ್ಲೂ ವಾಸಿ ಆಗುತ್ತೆ, ಮೂವತ್ತು ರೂಪಾಯಲ್ಲೂ ವಾಸಿ ಆಗುತ್ತೆ. ಡಿಪೆಂಡ್ಸ್ ಆನ್ the continuity. ಅದರಲ್ಲಿ ಆಗಿಲ್ಲ ಅಂತ ಇಲ್ಲಿ ಬಂದಿರೋದಿದೆ. ಚೆನ್ನಾಗಿ ಅಪ್ಲೈ ಮಾಡಿ ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಮುಖ. ಐದು ನಿಮಿಷ ನಾನು ಮಸಾಜ್ ಮಾಡಿಲ್ಲ, ಚೆನ್ನಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ ಬಿಟ್ಬಿಟ್ಟಿದ್ದೀನಿ. ಐದು ನಿಮಿಷ. ಆಲೂಗೆಡ್ಡೆ ತಗೊಂಡೆ, ನಿಮಗೆ ಗೊತ್ತಿರ್ಬೋದು ನೋಡಿ, ಗಟ್ಟಿ ಹಿಟ್ಟು ಥರ ಬರಬೇಕದು, ನಿಮ್ಮ ಕೈಗೆ ಈ ಥರ ಬರಬೇಕು. ಓಕೆ, ಇದನ್ನೇ ಅಪ್ಲೈ ಮಾಡಬೇಕೀಗ ಮುಖದ ಮೇಲೆ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ನಮಗೆ ಫುಲ್ಲು ಹಿಟ್ಟಿಟ್ಟಂಗೆ ಬರಬೇಕದು. ಓಕೆ, ನಾನೊಂದು ಪೂರ ತೊಗೊಂಡಿದ್ದೀನಿ, ಫುಲ್ ಫೇಸ್ ಅಪ್ಲೈ ಮಾಡಬೇಕದು. ಹಿಟ್ಟು ಥರ ಇರುತ್ತೆ, ನೀವು ಅಕ್ಕಿ ಹಿಟ್ಟೆಲ್ಲ ತಿಂದರೆ ಹೆಂಗಿರುತ್ತೆ ಹಾಗಿರುತ್ತೆ ನೋಡಿ. ಅದಕ್ಕೆ ನಾನು ಹೇಳಿದ್ದು ನಿಮಗೆ ಅರ್ಧ ಆಲೂಗೆಡ್ಡೆ ಒಂದು ಆಲೂಗೆಡ್ಡೆಲೆಲ್ಲ ಇಷ್ಟು ಸಿಗಲ್ಲ ಪ್ರಮಾಣ.
ಅಪ್ಲೈ ಮಾಡಿದ್ನಾ ನೋಡಿ, ಪರವಾಗಿಲ್ಲ, ತೊಟ್ಟಿ ಕುದ್ರೆ ತೊಂದರೆ ಇಲ್ಲ. ಸೊ the solid part ತೊಗೊಂಡಿದ್ದೀನಿ ನಾನು, ಆಯಿತಾ? ಸಾಲಿಡ್ ಪಾರ್ಟ್ ಅದು ತೊಗೊಂಡಿದ್ದೀನಿ. ಈಗ ಜಾಸ್ತಿ ಸೋರಂಗ್ ತೊಗೊಬೇಡಿ, ನಾನು ತೊಗೊಂಡಿದ್ದು ಪರ್ಫೆಕ್ಟಾಗಿದೆ, ಆಯಿತಾ? ಈಗ ಜಾದು ಮಾಡೋಕ್ಕಲ್ಲು ಇದರಲ್ಲಿ ಹೆಂಗೆ ಇದೆಲ್ಲ ಪ್ಯಾಚ್ ಟೆಸ್ಟ್ ಮಾಡಬೇಕು. ಹೆಂಗೆ ನಿಮ್ಮ ಮಸಾಜ್ ಇರಬೇಕು ಅಂದರೆ ಕಂಪ್ಲೀಟಾಗಿ ಅದು ಒಳಗೋಗಿರಬೇಕು, ಅಲ್ಲಿವರೆಗೂ ಇರಬೇಕು. ಇದೇ ಸ್ಟೆಪ್ ನಂಬರ್ ಟು. ನೋಡಿ, ಕಂಫರ್ಟಬಲಾಗಿ ಮಾಡ್ಬೋದು. ನಿಮ್ಗೆ ಇಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ಇದು ಎರಡರಿಂದ ಮೂರು ನಿಮಿಷ ಆಗ್ಬೋದು, ಐದು ನಿಮಿಷ ಆಗ್ಬೋದು. ಓಕೆ, ಸ್ವಲ್ಪ ಜೆಂಟ್ಲಾಗಿರ್ಬೇಕು ನಿಮ್ಮ ಮಸಾಜು, ಸ್ಲೋ ಆಗಿರಬೇಕು, ಪೆನಿಟ್ರೇಟ್ ಆಗಬೇಕು. ನಿಮ್ಗೆ ಇಮಿಡಿಯೇಟಾಗಿ ಗ್ಲೋ ಸ್ಟಾರ್ಟ್ ಆಗುತ್ತೆ. ಪಿಂಪಲ್ಸ್ ಇದ್ದರೆ ಆ ಜಾಗನ ಅವಾಯ್ಡ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಆಲೂಗೆಡ್ಡೆ ರಸ ಮನೆ ಮದ್ದಲ್ಲಿ ಫಸ್ಟ್ ಸ್ಟ್ಯಾಂಡ್ ಪಿಗ್ಮೆಂಟೇಷನ್ಗೆ ಫಸ್ಟ್ ಪ್ರಾಮುಖ್ಯತೆ ಅದಕ್ಕೆ. ಮುಲತಿ ಆಲೂಗೆಡ್ಡೆ ರಸದಲ್ಲಿ ವಾಸಿ ಮಾಡ್ಕೊಂಡಿದ್ದಾರೆ. ಸೊ ನನಗಿಲ್ಲೊಂದು ಪಿಂಪಲ್ ಇದೆ, ನನಗೆ ಫೀಲ್ ಆಗ್ತಿದೆ ಅದು ಪೇಯ್ನು ಒಂಥರ ಇಲ್ಲಿ, ಅದ್ರ ಮೇಲೆ ಮಾಡ್ತೀನಿ ನೋಡಿ. ಇಲ್ಲಿ ಸ್ಕಿನ್ ಟೋನ್ ನೋಡ್ಕೊಳ್ಳಿ ಹೆಂಗೆ ಇಲ್ಲಾಗಿದೆ ನನ್ನ ಪಿಂಪಲ್, ನನಗೆ ಫೀಲ್ ಆಗ್ಬೋದು. ಚೆನ್ನಾಗಿ ಮಾಡ್ಕೊಳ್ಳಿ ಮಸಾಜು. ಓಕೆ, ನೆಕ್ಸ್ಟ್ ನೋಡಿ ಇಲ್ಲೆಲ್ಲ ಹೋಗಿದೆ. ಸೊ ಆ ಥರ ಆಗಬೇಕಿಲ್ಲೆಲ್ಲ.
ನೋಡಿ ಫ್ರೆಂಡ್ಸ್, ಟೂ ಟು ಟ ತ್ರೀ ಮಿನಿಟ್ಸ್ ಆಗುತ್ತೆ. ನಿಮಗೆ ಆ್ಯಕ್ಟಿವ್ ಪಿಂಪಲ್ಸ್ ಅಂದರೆ ಪಸ್ಸಲಾಗಿದೆ ಅಂದರೆ ಅಲ್ಲಿ ಮಾಡೋಕ್ಕೆ ಹೋಗಬೇಡಿ. ಪಸ್ಸಿಲ್ಲ ಹೇಮ ಅಂದರೆ ಮಾಡ್ಕೊಳ್ಳಿ. ನೋಡಿ, ಕಂಪ್ಲೀಟಾಗಿ ಅದು ಈಗ ನೀವು ಆಲೂಗೆಡ್ಡೆ ರಸ ಏನು ತೊಗೊಂಡಿರ್ತೀರ ನೋಡಿ, ಆ ರಸ ಇರುತ್ತಲ್ಲ, ಅದರಲ್ಲಿ ಇದನ್ನು ಅದ್ಕೊಳ್ಳಿ. ಇದು ಫುಲ್ ಹೋಗಿರಬೇಕು, ನಿಮಗೆ ನೈಂಟಿ ಪರ್ಸೆಂಟ್ ಹೋಗಿರಬೇಕು, ಮುಂಚೆ ಮಾಡಬಾರ್ದು. ಹೋದ್ಮೇಲೆ ನೈಂಟಿ ಪರ್ಸೆಂಟು ಇದನ್ನು ಸ್ಟಾರ್ಟ್ ಮಾಡಬೇಕು. ಅದಿದ್ದಾಗ ಇದು ಮಾಡಿದ್ರೆ ಆಲೂಗೆ ಇದು ಆಲೂಗೆಡ್ಡೆ ಸ್ಟಾರ್ಚಿಂದ ಪಿಗ್ಮೆಂಟೇಷನ್ ಹೋಗೋದು ಝೀರೋ ರಿಸಲ್ಟ್ ಬರುತ್ತೆ. ಅದು ಕಂಪ್ಲೀಟ್ ಹೋಗಿದೆ, ನೈಂಟಿ ಪರ್ಸೆಂಟ್ ಅಷ್ಟು ಹೋಗಿದೆ ಅಂದಾಗ ಹದ್ಕೊಂಡು ಹದ್ಕೊಂಡು ಇದರಲ್ಲಿ ಮಸಾಜ್ ಮಾಡಬೇಕು. ಇನ್ನೊಂದು ಟೆನ್ ಪರ್ಸೆಂಟ್ ಆಯಿತಾ? ಇನ್ನೊಂದು ಟೆನ್ ಪರ್ಸೆಂಟ್ ಇದೆ ಅಂದಾಗ ಮಸಾಜ್ ಮಾಡಬೇಕಾದ್ ನೀವು. ಅದಕ್ಕೆ ಮುಂಚೆ ಮಾಡೋಕ್ಕೆ ಹೋಗಬೇಡಿ, ಫಸ್ಟ್ ಅದರಲ್ಲೇ ಮಾಡಬೇಕು. ಸೊ ನೋಡಿ ಸ್ಕಿನ್ ಕ್ಲಾರಿಟಿ. ಸೊ ಹದ್ಕೊಂಡು ಅದರಲ್ಲೇ ಮಸಾಜ್ ಮಾಡಿ. ಓಕೆ, ಒಂದು ಫೈವ್ ಮಿನಿಟ್ಸ್ ಹೀಗೆ ಇರಲಿ. ಫೈವ್ ಫೈವ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ಕಂಪ್ಲೀಟ್ ಪಿಗ್ಮೆಂಟೇಷನ್ ಹೋಗೋದ್ರಲ್ಲಿ ಡೌಟೇ ಇಲ್ಲ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ಇದೊಂದು ಫೈವ್ ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಫೈವ್ ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ನೀಟಾಗಿ ವೈಪ್ ಮಾಡಿಬಿಡೋಣ, ಆಯಿತಾ? ಆಮೇಲೆ ಒಂದು ಸಲ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ. ಕ್ಲಾರಿಟಿ ನೋಡಿ. ಇದಾಗಿ ಒಂದು ಅರ್ಧ ಗಂಟೆ, ಮಿನಿಮಮ್ ಅರ್ಧ ಗಂಟೆ. ಓಕೆ, ಪ್ರತಿ ಸಿರಮ್ ಹಾಕ್ಕೊಳ್ಳಿ ಅಥವಾ ವಿಬಾ ಕ್ರೀಮ್ ನಿಮ್ಗೆ ಸೂಟ್ ಆಗಿದ್ದರೆ ಹಾಕ್ಕೊಳ್ಳಿ. ಇಲ್ಲಾಂದರೆ ನೈಟು ಮಲ್ಕೋಕ್ಕೆ ಮುಂಚೆ ಹಸಿ ಹಾಲಲ್ಲಿ ಮುಖ ವೈಪ್ ಮಾಡಿ ಮಲ್ಕೊಳ್ಳಿ. ಸೊ ಗ್ಲೋ ಡಬಲ್ ಆಗುತ್ತೆ. ಯಾರೋ ಒಬ್ಬರು ಕೈಗೆ ಪಿಗ್ಮೆಂಟೇಷನ್ ಇದೆ ಅಂದರು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ ಮ್ಯಾಮ್, ಆಯಿತಾ? ಕೈಗಾಗಲಿ ಮುಖಕ್ಕಾಗಲಿ ಬೆನ್ನಿಗಾಗಲಿ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ.
ಓಕೆ, ಗ್ಲೋ ನೋಡಿ ಯಾವ ರೀತಿ ಇದೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾಕಂದರೆ ಕಮ್ಮಿ ಬಜೆಟಲ್ಲೂ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ಬೋದು. ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆಗಲಿಲ್ಲ ಅಂದರೆ ಏನು ಮಾಡೋದು ಅಲ್ವಾ? ಆದರೆ ಒಂಥರ, ಆಗಲಿಲ್ಲ ಅಂದರೆ ದುಡ್ಡು ವೇಸ್ಟು, ನಮ್ಮ ಎನರ್ಜಿನೂ ವೇಸ್ಟು. ಆ ನಿಟ್ಟಿನಲ್ಲಿ ಜಾದು ಆದರೆ ಆಯಿತು, ಹೋದರೆ ಹೋಯಿತು ಅಂತಲ್ಲ, ಇಲ್ಲಿ ಆಗೇ ಆಗುತ್ತೆ ಅಲ್ವಾ? ಮನೆ ಮದ್ದು ಮನೆ ಮದ್ದೆ. ಹಿಂದಿನ ಕಾಲದಿಂದ ಯಾವ ಡಾಕ್ಟ್ರೇಟ್ ಮಾಡಿರಲಿಲ್ಲ ಅವರು ಮನೇಲೆಲ್ಲ ಇರೋರಿಗೆ. ಸೊ ನಂಬಿಕೆ ಇದೆ. ಇವಾಗ ಹಿಂದಿನ ಕಾಲದಲ್ಲಿ ಹೀಟ್ ಅನ್ನೋರು, ಹರಳೆಣ್ಣೆ ತಂದು ನೆತ್ತಿಗೆ ಹಚ್ಚೋರು ಅಲ್ವಾ? ಯಾವ ಡಾಕ್ಟ್ರು ಸರ್ಟಿಫಿಕೇಟ್ ತೊಗೊಂಡಿದ್ರ ನಮ್ಮ ಅಜ್ಜಿ ತಾತ ಎಲ್ಲ? ಏನಿಲ್ಲ. ಈ ಉಷ್ಣ ಆಗಿದೆ ಹೊಕ್ಳಿಗೆ ಹರಳೆಣ್ಣೆ ತಿಕ್ಕೋರು, ಮಜ್ಜಿಗೆನ ತಿನ್ನಿ ಅನ್ನೋರು. ಅವ್ರೇನು ಡಾಕ್ಟ್ರೇಟ್ ತೊಗೊಂಡಿರಲಿಲ್ಲ. ಸೊ ಹಿಂದಿನ ಕಾಲದಿಂದ ನಿಮ್ಮ ರೂಟ್ಸ್ ಜೊತೆನೇ ಇರಿ, ಆವಾಗ ನೋಡಿ ಹೆಂಗಿರುತ್ತೆ ನಿಮ್ಮ ಸ್ಕಿನ್ ಆಗಿರ್ಬೋದು, ನಿಮ್ಮ ಹೆಲ್ತ್ ಆಗಿರ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಗ್ಲೋ ಜೋರಾಗಿದೆ ಅಲ್ವಾ? ಆಲಮ್ ಜಾದು, ಆಲಮ್ ಜಾದು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಒತ್ತಿ ಹೈಪ್ ಮಾಡಿ. ನಾನೇ ಆಲಮ್ನ ಸ್ಟಾಪ್ ಮಾಡಬೇಕು, ಅಲ್ಲಿವರೆಗೂ ಆಲಮ್ ಇನ್ನೂ ಬ್ರೈಟಾಗಿ ಮಾಡ್ತಾ ಇರುತ್ತೆ. ಒಂದೇ ಒಂದು ಸೈಡ್ ಎಫೆಕ್ಟ್ ಆಲಮ್ದು ಏನು ಗೊತ್ತಾ? ಡ್ರೈ ಮಾಡುತ್ತೆ ಸ್ಕಿನ್ನು. ಅದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಂಡೆ, ಇಲ್ಲಾಂದರೆ ಹಾಗೆ ಮಾಡಿಬಿಡ್ತಿದ್ದೆ ನಾನು ಎರಡೇ ಇಂಗ್ರೀಡಿಯೆಂಟಲ್ಲಿ. ಸೊ ನಂದು ನಾರ್ಮಲ್ ಸ್ಕಿನ್ನು, ಸೊ ಇನ್ನೂ ಡ್ರೈ ಮಾಡಬಾರ್ದು ಅನ್ನೋದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಂಡೆ ಅಷ್ಟೆ. ಸೊ ಇವತ್ತಿನ ವೀಡಿಯೋ ಕಮ್ಮಿ ಬಜೆಟಲ್ಲೂ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ಅನ್ನೋದಕ್ಕೆ ಇವತ್ತಿನ ವೀಡಿಯೋ ಸಾಕ್ಷಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.